ಹೋದ್ರೆ ಅಂದ್ರೆ ಯಾವ ದೇವರು ನಿನಗೆ ಕಣ್ಣ ತಿರಂಗಿಲ್ಲ ಅಂತ ಹೇಳ್ತಾರ. ನೀ ಮಾಡೋದೆಲ್ಲ ಡಾಂಬಿಕದ.
ಹೌದು ಹೌದು.
ಹೆಂಗ
ತಾಯಿ ತಂದೆ ನಮಗೆ ಜನ್ಮ ಕೊಟ್ಟರ, ಉಣಸಿ ತಿನಸಿ ಬೆಳಸಿ, ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರು ಮಾನಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರು ಮಾನಸಿ. ಸಾಕಟ್ಟು ಪಾಪ ಮಾಡಿ ಯಾತ್ರ ಮಾಡಿ ಬರುತ್ತೀರಿ ರಾಮೇಶ್ವರ ಕಾಶಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು, ಕೊನೆಗೆ ಮನ ಫಾಸಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು, ಕೊನೆಗೆ ಮನ ಫಾಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವದೇವಿರಗ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವದೇವಿರಗ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಲ್ಲಗ ಬಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಲ್ಲಗ ಬಾಸಿ.
ದೈವದ ಒಳಗೆ ದೇವರ ಇರ್ತಾನ, ದೈವಕ್ಕ ಸಿರು ಬಾಗಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ, ಹೇಳುವೆ ಕೈ ಜೋಡಸಿ.
ಮನುಷ್ಯ ಜನ್ಮಕ್ಕೆ ನೀವು ಹೆಂಡ್ರಾಗಿರಿ, ಮಕ್ಕಳಾಗ್ಯಾವ, ಇಡೀ ಸಿರಿ ಸಂಪತ್ತಿ ಗಳಿಸಿರಿ.
ಹೌದಾ?
ಖರೆ ನೀ ಸಾವು ಯಾಳಾಗ ನಿನ್ನ ಹೆಂಡತಿ ಬರಂಗಿಲ್ಲ, ನಿನ್ನ ಮಕ್ಕಳು ಬರಂಗಿಲ್ಲ, ನೀ ಗಳಿಸೋದು ಸಿರಿ ಸಂಪತ್ತಿ ಬರಂಗಿಲ್ಲ, ಎಲ್ಲೇ ಅಲ್ಲೇ ಉಳಿತಾವ.
ಹೌದು
ಹೆಂಡತಿ ಹೊಸ್ತಿಲತನ ಬರ್ತಾಳ.
ಹೌದಾ?
ಇದೆಲ್ಲ ಸಮಾಜ ಬಂದು ಒಳಗೆಲ್ಲ ಮಶಾನ ಭೂಮಿಗೆ ಬರ್ತಾರ. ಹೊಟ್ಟಿಲಿ ಹುಟ್ಟಿದ ಮಗ ಕಿಚ್ಚ ಹಚ್ಚಲಕ್ಕೆ ಬರ್ತಾನ. ಏನು ನೀ ಗಳಿಸಿದ ಸಂಪತ್ತದ ಎಲ್ಲದ ಅಲ್ಲೇ ಅದ.
ಹೌದು
ಇದಕ್ಕಾಗಿ ನೀ ಯಾಕೆ ಬಡದಾಡಗತ್ತಿದಿ ಹುಚ್ಚ? ಇದು ನೀನು ಬೆನ್ ಹತ್ತಿ ಬರಂಗಿಲ್ಲೋ, ಬೆನ್ ಹತ್ತಿ ಬರಲಾರ್ದಕ್ಕೆ ನೀ ಬೆನ್ ಹತ್ತಿದಿ.
ಹೌದು
ಖರೆ ನೀ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಇದು ಯಾವಾಗ ಎಲ್ಲ ಮಣ್ಣದಂತೆ ತಿಳ್ಕೊಂಡು ಪರೋಪಕಾರ ಪುಣ್ಯ ಮಾಡು. ನೀ ಎಲ್ಲಿ ಹೋಗ್ತಿ ಹೋಗ, ಅದು ಒಂದೇ ಬೆನ್ ಹತ್ತಿ ನೀನು ಬರ್ತದ.
ಹೌದು ಹೌದು ಪುಣ್ಯ
ಪುಣ್ಯ ಪರೋಪಕಾರ ಪುಣ್ಯ ಏನದ ನೀ ಮಾಡಿದಿ ಗಂಟ, ಆ ಪುಣ್ಯದ ಗಂಟ ನೀ ಎಲ್ಲಿ ತರ ಹೋಗ್ತಿ ಹೋಗಿ ನಿನ್ನ ಕೈ ಬಿಡಂಗಿಲ್ಲ, ಅದು ಅದ ಅಲ್ಲಿಗೆ ಬರ್ತದ.
ಹೌದಾ? ಹೌದು ಹೌದು
ಇಟ್ಟು ಮಂದಿ ಎಲ್ಲ ಅದ ಇಲ್ಲಿ. ಹೋಗಿಸಿದ್ದ ಮಧ್ಯಾಹ್ನ ಜಾತ್ರೆಗೆ ಹತ್ತು ಸಾವಿರ ಗಟ್ಟಲೆ ಜನ ಊಟ ಮಾಡ್ಯಾರ.
ಹೌದು ಹೌದು.
ಹೌದಿಲ್ಲ? ವೈಭವದಿಂದ ಖರ್ಚು ಮಾಡಿ ಎಲ್ಲ ಕಮಿಟಿಯವ್ರ ಜಾತ್ರೆ ಹೂಡ್ಯಾರ.
ಹೌದು
ಪ್ರತಿ ವರ್ಷದಂತೆ ಕಾರ್ಯಕ್ರಮ ನಡೆದ.
ಹೌದು.
ಖರ ಹತ್ತು ಸಾವಿರ ಉಂಡವ್ರು ಎಲ್ಲಾರು ಹಾಡಿಕೆಗೆ ಅದಾರೋ ಏನೋ ಕೆಲವ್ರಿ ಅದಾರ?
ಏ ಹೋಗ್ಯಾರಲ್ರಿಪ್ಪ ಎಷ್ಟೋ ಮಂದಿ ಉಂಡ್ರು.
ಆ ಕೆಲವ್ರಿ ಅದಾರ, ಹೋದವ್ರು ಹೋಲಿ, ಎಷ್ಟು ಮಂದಿ ಅದಾರ ನೋಡು.
ಹೌದಾ? ಹೌದು.
ಇವರು ಯಾಕೆ ಇಲ್ಲಿ ಕೂತಾರ?
ಏ ನಿದ್ದೆ ಬರ್ಲಾರ ಮಟ್ಟಕ್ಕ.
ನಿನಗೆ ಹೇಳ್ತ ಕೇಳು, ಎತ್ತ ಎರಿಗೆ ಕೋಣ ಕೆರಿಗೆ ಆಗ್ತದ.
ಹೆಂಗ? ಹಾ, ಯಾಕೆ ಕೂತಾರನ್ನ ಸುಮ್ಮ ಅನ್ನೋದು ಬಂತು ನಮ್ಗೆ.
ಹಾ, ಹಿಂದಿನ ಜನ್ಮದ ಪುಣ್ಯದ ಪಾರಮಾರ್ಥದ ಸಂಗತಿ ಅದ.
ಹೌದಾ?
ಪಾರಮಾರ್ಥದ ಸೇವಾ ಮಾಡ್ಯಾರ, ಅರ್ಧ ಉಳ್ದಾದ ಈ ಜನ್ಮದಾಗ ಇದು ಕೈ ಮಾಡಿ ಕರೆದಾದ, ಈ ಜನ್ಮದಾಗ ಮುಟ್ಟು ಸತ್ಯ ಕರೆದಾದ, ಅದಕ್ಕೆ ಅವ್ರ ಭೋಗದಾಗ ಅದ ತಿಳಿನೇ ಕೂತಾರ.
ಹೌದು ಹೌದು, ಕಣ್ಣಾನ ನಿಂತು ಕಳ್ಕೊಂಡು ಅದ್ರ ಸಲುವಾಗಿ ಕೂತಾರ ಅವರು.
ಹೌದಿಲ್ರಿ?
ಹೌದು.
ಅದಕ್ಕ ಈ ಜನ್ಮದಾಗ ನೀವು ಯಾನು ಮಾಡ್ತೀರಿ? ಸಂಚಿತ ಆಗಮ್ಯ ಪ್ರಾರಬ್ಧ.
ಹೌದು.
ನೋಡ್ರಿ, ಮೂರು ಕರ್ಮದವ.
ಹೌದು.
ಪ್ರಾರಬ್ಧ ಅಂದ್ರೆ ಹಿಂದೆ ಮಾಡೋದಕ್ಕ ಪ್ರಾರಬ್ಧದಾರ, ಹಿಂದೆ ಮಾಡೋದು ಹಿಂದೆ ಉಣೋದಕ್ಕ ಇದಕ್ಕೆ ಆಗಮ್ಯ ಅಂತಾರ.
ಹೌದಾ? ಹೌದು.
ಹಿಂದೆ ಮಾಡೋದು ನಾಳೆಗೆ ಉಣೋದಕ್ಕ ಏನಂತೇಳಿ ಕರೀತಾರ?
ಏನ್ ಕರೆದ್ರು?
ಹಿಂದೆ ಮಾಡೋದು ಹಿಂದೆ ಉಣೋದಕ್ಕ ಸಂಚಿತ ಅಂತೇಳಿ ಕರೆದಾರ.
ಹೌದಾ? ಹೌದು.
ಹಿಂದೆ ಮಾಡೋದು ನಾಳೆಗೆ ಉಣೋದಕ್ಕ ಆಗಮ್ಯ ಅಂತೇಳಿ ಕರೀತಾರ.
ಹೌದು.
ಇದು ಮೂರು ಕರ್ಮ ಅದಾವಪ್ಪ. ಆ ಮೂರು ಕರ್ಮ ನಮ್ಮ ಬೆನ್ನ ಬಿಡಂಗಿಲ್ಲ.
ಹೌದು ಹೌದು.
ಆ ಕರ್ಮ ಇವತ್ತು ಕೈ ಮಾಡಿಲಿ ಕುಂಡ್ರಶಾದ ಇವ್ರಿಗೆ.
ಹೌದು.
ಇವ್ರ ಕಣ್ಣ ನಿದ್ದೆ, ಇವ್ರಿಗೆ ನಿದ್ದಿಲ್ಲ ಅಂತ ತಿಳ್ಕೊಂಡು, ಯಾರು ಚಿಂತೆಗೆ ಅದಾರ ಅಂತ ತಿಳ್ಕೊಂಡು, ಮೋಕ್ಷಿದ್ದ ಮತ್ತೆಲ್ಲ ಪಾರಮಾರ್ಥ ಸೇವಾದೊಳಗ ಕಲಾವಿದರು ಯಾರು ಬಹಳ ಅನುಭವದಿಂದ ಕೂಡಿಸ್ಯಾರ.
ಹೇ, ನಾ ತಿಳ್ಕೊಂಡಿದ್ರ. ಹೇ ಇಲ್ರಿಪ್ಪ.
ಯಾವಾಗ ಗಡಿ ವಜ್ಜಾಗತ್ತ ಕೈಯಾಗ ತಕ್ಕಡಿ ಹಿಡಿದು ಕೂತಾರ. ಇವರೆಲ್ಲ ತತ್ವಜ್ಞಾನಿಗಳೇ ಅದಾರ.
ಹೌದು ಹೌದು.
ದೈವದಾಗ ಒಬ್ಬರ ತತ್ ದೇವರ ಯಾವ ರೂಪದಾಗ ಬರ್ತಾನ ಅನ್ನೋದು ಗೊತ್ತಾಗಂಗಿಲ್ಲ.
ಹೇಳಕ್ ಬರುದಿಲ್ಲ.
ಅದಕ್ಕೆ ನಾವು ಮಾತಾಡೋದು ಮಾತು ಎಲ್ಲರಿಗೆ ತಿಳಿದು ಹರಕತ್ತಿಲ್ಲ ಕರೆ. ದೈವದಾಗ ಒಬ್ಬನಿಗೆ ನಮ್ಮ ಮಾತು ಮನಸ್ಸಿಗೆ ಮುಟ್ತದ ಸಾಕು. ಇವತ್ತ ಎರಡ್ನೂರದ ಐವತ್ತು ಕಿಲೋಮೀಟರ್ ದಾಟಿ ಇಲ್ಲಿ ಬಂದದಕ್ಕೆ ನಮ್ಮ ಜನ್ಮ ಉದ್ಧಾರ ಆಗುತ್ತದ.
ಹೌದು ಹೌದು ಹೌದು.
ಯಾವ ರೀತಿಯಿಂದ?
ದೈವದ ಒಳಗ ದೇವರ ಇರ್ತಾನ, ದೈವಕ್ಕ ಸಿರುಬಾಗಸಿ ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ, ಹೇಳುವೆ ಕೈ ಜೋಡಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ, ಹೇಳುವೆ ಕೈ ಜೋಡಸಿ. ಯೋಗಿ ಅಮೋಘ ಸಿದ್ಧ ಗುಡ್ಡದ ಮೇಲೆ ನೆನದಾನ, ಪ್ರತಿ ಅಮಸಿಗೆ ಭಕ್ತರಿಗೆ ಕರೆಸಿ. ಗುರುವ ಮದಗೊಂಡನ ಒಂದೊಂದು ಹಾಡು ಕೇಳಿ ಕರ್ಮ ಹೋಗುದು ಕತ್ತರಸಿ. ಗಂಡ ಮದಗೊಂಡನ ಒಂದೊಂದ ನುಡಿ ಕೇಳಿ ಕರ್ಮ ಹೋಗುದು ಕತ್ತರಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಬಾರ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾರ್ಸಿ.
ಭಕ್ತರ ಭಕ್ತಿಗಾಗಿ ಯೋಗಿಯ ಮುಗಸಿದ್ದ ಭಕ್ತರಿಗೆ ದಾಸ. ನಾಥ ಪೂತ ಗೌಡ ಹುಟ್ಟ ಬಂಜಿ ಇದ್ದ ಮಾದೇವಾದ ಕೂಸ. ನಾಥ ಪೂತ ಗೌಡ ಹುಟ್ಟ ಬಂಜಿ ಇದ್ದ ಮಾದೇವಾದ ಕೂಸ.
ಭಕ್ತರ ಭಕ್ತಿಯಾಗಿ ಹೋಗಿ ಮುಗಿಸಿದ ಭಕ್ತರಿಗಾದ ದಾಸ. ಭಕ್ತರ ಭಕ್ತಿಯಾಗಿ ಹೋಗಿ ಮುಗಿಸಿದ ಭಕ್ತರಿಗಾದ ದಾಸ. ನಾಥ ಪೋತಗೌಡ ಹುಟ್ಟ ಬಂದಿದ್ರ ಮಹಾದೇವರ ರೂಪ. ನಾಥ ಪೋತಗೌಡ ಹುಟ್ಟ ಬಂದಿದ್ರ ಮಹಾದೇವರ ಕೂಸ. ಆ ಆ.
ಮುತ್ತಪ್ಪ ಒಡೆಯರ ಅಳವಾಡಿ ಯಾವುದು ಸಿದ್ಧ ಮುತ್ತಿನ ಗದಿಗೆ ಒಡೆಯರು ಗೇನ್ಸಿದ ಮುತ್ತಿನ ಸಂಘಕ್ಕೆ ಮುಟ್ಲಿ ಅಂತೇಳಿ ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ನನ್ನ ಅಳವಾಡಿ.